ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತು ನಮ್ಮನೆದು ಹೋಮದ ವ್ಲಾಗ್ ಆಗಿರುತ್ತೆ. ಸೊ ಇವಾಗ ಏನೆಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಅಂತ ತೋರಿಸ್ತೀನಿ. ಕಣ್ಣಲ್ಲಿ ಓದ್ಕೊಬಿಟ್ಟಿದೆ, ನೈಟೆಲ್ಲ ಕರೆಕ್ಟಾಗಿ ನಿದ್ದೆ ಇಲ್ಲ, ರಂಗೋಲಿ ಬಿಟ್ಟು ಮಲ್ಕೊಳ್ಳೋದೆ 11 ಗಂಟೆ 11:30 ಆಗೋಯ್ತು. ಇವಾಗ ಏನೆಲ್ಲ ಮಾಡ್ತಿದ್ದೀವಿ ಅಂತ ತೋರಿಸ್ತೀವಿ. ಸೊ ಇವಾಗ ಫಂಕ್ಷನ್ ವೈಬ್ ಸ್ಟಾರ್ಟ್ ಆಗಿದೆ. ಇವಾಗ ಈ ಮನೆ ನೋಡ್ತಿದ್ದೀರಲ್ಲ, ಇಲ್ಲಲ್ಲ ನಾವು ಹೋಮ ಮಾಡಿಸೋದು, ಹಿಂದ್ಗಡೆ ಮನೆ ಕಟ್ಟಿರೋದು ಆಯಿತಾ. ನಾವು ಮನೆ ಮೇಲೆ ಕಟ್ಬೋದಾಗಿತ್ತು, ಬಟ್ ಹಿಂದ್ಗಡೆ ತುಂಬಾ ಪ್ಲೇಸ್ ಇತ್ತು ಅಂದ್ಬಿಟ್ಟು ಹಿಂದ್ಗಡೆ ಕಟ್ಟಿದ್ದೀವಿ. ತೋರಿಸ್ತೀನಿ ಮೇಲಿಂದ. ಎಲ್ಲ ಜನ ಬಂದರೆ ಊಟ ಬಡ್ಸೋಕ್ಕೆ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮವ್ರ ಮನೆಯಲ್ಲಿ ತೋರಿಸ್ತೀನಿ. ಅಲ್ಲಿ ಅಡುಗೆ ಎಲ್ಲ ಮಾಡಿಸಿ ಅಲ್ಲೇ ಊಟ ಬಡ್ಸೋಣ ಅಂತ ಇಟ್ಕೊಂಡಿದ್ದೀವಿ. ಚಿಕ್ಕಮ್ಮವ್ರ ಮನೆ, ನಮ್ಮ ಮನೆ ಅಲ್ಲಿಂದ ಇಲ್ಲಿಗೆ. ಸೊ ಇವಾಗ ಇಲ್ಲಿ ಇವಾಗ ಅಡುಗೆ ಮಾಡಿಸ್ಬಿಟ್ಟು ಇಲ್ಲಿಗೆ ಊಟ ಬಡಿಸೋದು. ಸೊ ಅದಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ಇಲ್ಲಿ ಈ ರೀತಿಯಾಗಿ ಮಾಡಿಸಿರೋದು. ಅಲ್ಲಿ ಜಾಗ ಇದ್ದಿದ್ರೆ ಅಲ್ಲೇ ಊಟ ಎಲ್ಲ ಬಡಿಸ್ತಿದ್ರು, ಅಲ್ಲಿ ಜಾಗ ಇಲ್ಲ ಅಂದ್ಬಿಟ್ಟು ಇಲ್ಲಿ ಊಟ ಬಡಿಸೋದು. ಹಾಗೆ ಇಲ್ಲೇ ಕೂಡ ಅಡುಗೆ ಮಾಡೋದು. ಅಡುಗೆ ಮಾಡೋದು ಯಾರೂ ಇಲ್ಲ, ನಮ್ಮ ದೊಡ್ಡಪ್ಪನೇ. ಎಲ್ಲ ಫಂಕ್ಷನ್ಸ್ಗೂ ದೊಡ್ಡಪ್ಪನೇ ಅಡುಗೆ ಮಾಡೋದು. ಎಲ್ಲ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡವ್ರೆ. ಅವರೇ ನಮ್ಮ ದೊಡ್ಡಪ್ಪ.
ಗ್ಯಾಸ ಒಂದ್ ಸ್ವಲ್ಪ ದೂರ ಇಟ್ಕೊಂಡಿಲ್ಲ. ಇಲ್ಲ.
ಬಿಡು, ಇದಾಗ್ಬಿಟ್ಟದು.
ಟೊಮಾಟೊ ಸಾಲಿಲ್ಲ ಕಣಲ್ಲ ನಾವಂದ. ಟಮಾಟೆ ಹಣ್ಣು ತರ್ತೀನಿ, ಹಾಕ್ಲ ನೀನು.
ಎಲ್ಲ 51.
ಮಡಗಿಲ್ವಲ್ಲಿ?
ಇಲ್ಲ, 10 ರೂಪಾಯಿ ತಗೋತಾನಪ್ಪ. ಹೋಗು.
ಟಮಾಟೆ ಹಣ್ಣು ಎಷ್ಟು ಬೇಕಲ್ಲ?
ಟಮಾಟೆ ಹಣ್ಣು ಇನ್ನೊಂದು 1 ಕೆಜಿ ಬೇಕಾಯ್ತಪ್ಪ, 1 ಕೆಜಿ.
ಎಷ್ಟು ನೋಡ್ತೀನಿ.
ಏ, ಇವ್ನು ಹೇಳ್ತಾ ಇರೋದು ಎಲ್ಲಿ ಸಾಕದವು?
ಯಾವ್ದಕ್ಕೆ?
ಕುರ್ಮ, ಸಾಂಬಾರು. ಇನ್ನೊಂದು 1 ಕೆಜಿ, ಇನ್ನೊಂದು ಕೆಜಿ ಬತ್ತಿ.
2 ಕೆಜಿ ಬೇಕಾ?
ಇನ್ನೊಂದು 1.5 ಕೆಜಿ.
ಯಾರು ಬರ್ಸಿದ್ದು? ನಾನೇ ಬರ್ಸಿರೋದು.
ನಾನೇ ಬರ್ತಿದ್ದು.
ಹತ್ರ ಅದೇ ಅಂತ ಅವ್ರಷ್ಟೇ.
ಹತ್ರ ಇಲ್ಲೇ ಅಲ್ವಾ ಟೊಮೆಟೊ?
ಎಲ್ಲಿ?
ಇದು ಕುಮಾರ್ನಂಗಡಿ.
ದರ್ಗಾಕ್ಕೆ ಹೋಗ್ಬೇಕು ನಾನು, ಅಲ್ಲಿ ಸ್ವೀಟ್ ಹೇಳ್ಬಿಟ್ಟು ಬರ್ಬೇಕು ಅದಕ್ಕೆ.
ನಮ್ಮನೇಲಿ ಏನೇ ಫಂಕ್ಷನ್ಸ್ ಇದ್ದರೂ ನಮ್ಮ ದೊಡ್ಡಪ್ಪನೇ ಇದ್ದಾರೆ, ನಮ್ಮ ಅಪ್ಪಂದು ಚಿಕ್ಕಪ್ಪನ ಮಗ. ಅವರೇ ಎಲ್ಲ ರೀತಿ ಏನೇ ಫಂಕ್ಷನ್ಸ್ ಇದ್ದರೂ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಲಿ ಅವರೇ ಬಂದು ಅಡುಗೆ ಮಾಡೋದು. ತುಂಬಾ ಸಖತ್ತಾಗಿ ಮಾಡ್ತದೆ ಮಾತ್ರ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಇವಾಗ ನಮ್ಮ ಮನೆ ಹೋಮದಲ್ಲಿ ತುಂಬಾ ಚೆನ್ನಾಗಿ ಮಾಡಿತ್ತು. ನನಗಂತೂ ಸಾಂಬಾರಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕುಡಿದ್ಬಿಡ್ಬೇಕು ಹಂಗೇನೆ ಅಂತ, ರಸಮ್ ಥರ ಕುಡಿದ್ಬಿಡೋಣ ಅಂತ ಅನ್ನಿಸ್ತಿತ್ತು. ಅಷ್ಟು ಸಖತ್ತಾಗಿತ್ತು ಸಾಂಬಾರೆಲ್ಲ. ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆ ಫುಲ್ಲು ಕಾಮಿಡಿ, ಫುಲ್ಲು ನಗಿಸ್ತಾನೆ ಇರ್ತದೆ ನಮ್ಮ ದೊಡ್ಡಪ್ಪ.
ಈಗ ಅದಕ್ಕೆ ಬಂದ್ಬಿಟ್ಟು ಇಲ್ಲಿ ನಾಷ್ಟ ಮಾಡಬೇಕಲ್ವ, ಸೊ ಅದಕ್ಕೋಸ್ಕರ ಬಂದ್ಬಿಟ್ಟು ಇಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಮಗಳು ಶ್ವೇತಾ ಅಂತ. ಸೊ ಪೂಜೆ ಎಲ್ಲ ಮಾಡ್ತಾಯಿದ್ದಾಳೆ. ಈಗ ಪೂಜೆ ಎಲ್ಲ ಮಾಡಿದ್ಮೇಲೆ ಫಸ್ಟು ನಾಷ್ಟ ಎಲ್ಲ ಮಾಡಿಬಿಡ್ತಾರೆ. ನಾಷ್ಟಕ್ಕೆ ಪಲಾವ್ ಏನೋ ಮಾಡ್ತಾರೆ. ಇನ್ನು ಮಧ್ಯಾಹ್ನದ ಊಟಕ್ಕೆಲ್ಲ ಬಂದುಬಿಟ್ಟು ಗೀ ರೈಸು, ಆಲೂಗೆಡ್ಡೆ ಕುರ್ಮ, ಬೀನ್ಸ್ ಪಲ್ಯ, ಹಾಗೆ ಪಾಯಸ, ಬೂಂದಿ, ಅನ್ನ, ಸಾಂಬಾರು, ಹಾಗೆ ಮಾಮೂಲಿ ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇದ್ದೇ ಇರುತ್ತೆ ಅಲ್ವಾ, ಅಷ್ಟು ವೆರೈಟಿ ಮಾಡಿಸಿದ್ವಿ. ಸಿಂಪಲಾಗಿ ಇರಲಿ ಅಂದ್ಬಿಟ್ಟು ಇಷ್ಟು ಮಾಡಿಸಿದ್ವಿ. ಬಟ್ ಸಕ್ಕತ್ತಾಗಿತ್ತು ಎಲ್ಲ ಕೂಡ ಟೇಸ್ಟು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ನೆಕ್ಸ್ಟು ಫಸ್ಟು ಹೋಮ ಮಾಡ್ಸೋಕ್ಕಿಂತ ಮುಂಚೆ ನಮ್ಮನೆ ದೇವ್ರನ್ನ ಕರೆಸ್ಬಿಟ್ಟು ಪೂಜೆ ಮಾಡಿಸ್ಬೇಕಲ್ವ, ಸೊ ಅದನ್ನ ಈಗ ಫಸ್ಟು ನಮ್ಮನೆ ದೇವ್ರದ್ದು ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ನೆಕ್ಸ್ಟು ಹೋಮಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫಸ್ಟಿಗೆ ನಮ್ಮನೆ ದೇವರಿದ್ದು ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಎಲ್ಲ ಯಾವ ರೀತಿ ಆಯಿತು ಅಂತ ನೀವೇ ನೋಡಿ. ತುಂಬಾ ಪಾಸಿಟಿವ್ ವೈಬ್ ಮಾತ್ರ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ಇವಾಗ ಹೋಮ ಮಾಡೋಕ್ಕೆ ಗಣಪತಿ ಹೋಮ ಮಾಡಿಸಿದ್ದು ನಾವು. ಅದಕ್ಕೆ ಏನೆಲ್ಲ ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಇಟ್ಟಿಗೆ ಎಲ್ಲ ಹಾಕ್ಬಿಟ್ಟು ನಮ್ಮ ಮಾವನೂ ನಮ್ಮ ಅಣ್ಣನೂ. ಈ ಕಡೆ ಅವರು ಪೂಜಾರಿ ಬಂದು ನಮ್ಮ ಮಮ್ಮಿಯ ತವರೂರವರೇ, ಅವರೇ ಬಂದು ಪೂಜೆ ಎಲ್ಲ ಮಾಡಿಕೊಟ್ಟಿದ್ದು ನೀಟಾಗಿ.
ಪಶುಮಾಲಿಕಾಂ ಸಮರ್ಪಯಾಮಿ.
ಎಷ್ಟು ಮಾಡ್ತೀರಿಯಾ?
ಆಯ್ತಾ? ಕದಳಿ ಫಲ ನೈವೇದ್ಯ ಮಹಾಗಣಪತಿಯೇ ನಮಃ. ಕದಳಿ ಫಲ ನೈವೇದ್ಯ ಸಮರ್ಪಯಾಮಿ ಮಹಾಗಣಪತಿ. ತುಳಸಿ ಏನ ಇಟ್ಟಿದ್ದೀರಾ? ತುಳಸಿ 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 ಕೊಡಿ.
ತುಳಸಿ.
ಒಂದೆರಡು ಒಂದೆರಡು ಚಿಕ್ಕ. ಹಿರಣ್ಮಹೇ ಲಕ್ಷ್ಮೀಂ ಜಾತವೇದ ಲಕ್ಷ್ಮೀಂ ಮನಪಗಾಮಿನೀಂ ಇಂಧೇಯಂ ಪುರುಷಾಂ ಸಸ್ಮಿತಾಂ. ಎರಡೆರಡೆ ಕಾಳು ಸುಮ್ಮನೆ ಸುಮ್ಮನೆ ಹಾಕ್ಸಿ, ಜಾಸ್ತಿ ಹಾಕ್ಬೇಡಿ, ಎರಡೇ ಕಾಳು. ಹಿರಣ್ಯವರ್ಣಾಂ ಹರಿಣೀಂ ಚಂದ್ರಾಂ ಹಿರಣ್ಮಹೇ ಲಕ್ಷ್ಮೀಂ ಜಾತವೇದ ಲಕ್ಷ್ಮೀಂ ಮನಪಗಾಮಿಂದೇ ಪುರುಷಾಂ ಸಂಸ್ಮಿತಾಂ ಪ್ರಕಾರಮಾರ್ಧಂ ಜ್ವಲಾಲಂತಿಂ ತರ್ಪಯಾಂ ತರ್ಪಯಂತಿಂ ಪದ್ಮೇಸ್ಮಿತಾಂ ಪದ್ಮಹರ್ಣಾಂ ಪುಷ್ಪಿಂಗಳಾಂ ಹೇಮಾಲಿಂ ಚಂದ್ರಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನ ಮಹಾಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಪರಮನಿತ್ಯಂ ವಿಶ್ವಂ ನಾರಾಯಣಗಂ ಹರಿಂ ಲಕ್ಷ್ಮೀ ವೆಂಕಟೇಶ್ವರ ಕುಲದೇವತಾಸಹಿತ ಕುಟುಂಬಾನಾಂ ಕಲಶಸ್ಥಾಪನ ಮುಹೂರ್ತಸ್ಥೋ ಸುಮುಹೂರ್ತಸ್ಥೋ ಸುಮುಹೂರ್ತಸ್ಥೋ ಕಲಶಸ್ಥಾಪನ ಸುಮುಹೂರ್ತಸ್ಥೋ ಪುಣ್ಯ ವಾಚನ ವಿಷಯ ಕುರ್ವಂತ ತಗೊಳ್ತ ಬಿಡಿ. ಪುಣ್ಯ ವಾಚನ ಕರಿಷ್ಯೆ. ಕೊಡಿ ಆಯ್ತಾ?
ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ. ನಾವು ಫಸ್ಟು ನಮ್ಮ ಮನೆ ದೇವ್ರನ್ನ ಕರೆಸಿ ಪೂಜೆ ಮಾಡಿದ್ದು. ಇವಾಗ ಮಾಮೂಲಿ ಹೋಮ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಏನಿಲ್ಲ, ತುಂಬಾ ಸಿಂಪಲಾಗಿ ಮಾಡ್ತಾಯಿದ್ದೀವಿ ಅಷ್ಟೇನೆ. ಸೊ ಬನ್ನಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಇನ್ನು ಇಲ್ಲಿ ನಮ್ಮ ಚಿಕ್ಕಮ್ಮ ಬಂದು ಪ್ರಸಾದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಎರಡು ರೀತಿ ಏನೋ ಪ್ರಸಾದ ಮಾಡಿದರು, ಪೂಜೆಗೆಲ್ಲ ಬರ್ತಾರಲ್ಲ ಅವರಿಗೆ ಪ್ರಸಾದ ಕೊಡಬೇಕಲ್ಲ, ಅದಕ್ಕೋಸ್ಕರ. ಇವಾಗ ನಾಷ್ಟ ಮಾಡೋಕ್ಕೆ ನಾವು ನಮ್ಮ ಮನೆಯಿಂದ ನಮ್ಮ ಚಿಕ್ಕಮ್ಮ ಅವ್ರ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲೇ ನಾಷ್ಟ ಊಟ ಎಲ್ಲ ಇರೋದು, ಅಲ್ಲಿ ಪೂಜೆ ಎಲ್ಲ. ಈಗ ಊಟ ನಾಷ್ಟ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಬನ್ನಿ ಏನು ನಾಷ್ಟ ಮಾಡೋರೆ ಅಂತ ನೋಡೋಣ.
ಇದು ಹಾಸನಿಂದ ನಿವಾಸ ಬಂದ್ಬಿಟ್ರಲ್ಲ ಅಥವಾ ಹೊರಗೆ.
ಅಲ್ವಾ?
ನಾಷ್ಟ ಕೊಡು.
ಆಯ್ತು.
ಇನ್ನು ನಾನು ಸ್ವಲ್ಪ ಹೊತ್ತು ಪೂಜೆ ಹತ್ರ ಕೂತ್ಕೊಂಡು ಆಮೇಲೆ ಬಂದು ಇಲ್ಲಿ ನಾಷ್ಟ ಮಾಡ್ತಾಯಿದ್ದೀನಿ. ನಂಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ಬಿಟ್ಟು ನಾನು ನಾಷ್ಟ ಮಾಡಿದ್ದೆ 10:30 11 ಗಂಟೆಗೆ ಹೋಗಿತ್ತು, ಪೂಜೆ ಕೂತಿದ್ನಲ್ಲ ಅದಕ್ಕೋಸ್ಕರ. ಇನ್ನು ಇಲ್ಲಿ ಬಂದು ಎಲ್ಲರೂ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ದೊಡ್ಡಪ್ಪ, ಇನ್ನು ಅಲ್ಲಿರೋರು ನಮ್ಮ ಅಣ್ಣ, ನಮ್ಮ ಅತ್ತೆ ಮಗ, ನಮ್ಮ ತಮ್ಮ ಎಲ್ಲರೂ ಸೇರಿಕೊಂಡು ನಮ್ಮ ದೊಡ್ಡಪ್ಪಂಗೆ ಹೆಲ್ಪ್ ಮಾಡಿ ಕ್ಲೀನಾಗಿ ಅಡುಗೆ ಕೂಡ ಮಾಡಿದ್ರು. ಇನ್ನು ಇವರು ಬಂದು ನಮ್ಮ ಅಜ್ಜಿದು ತಮ್ಮನ ಮಕ್ಕಳು, ಅವರು ಕೂಡ ಬಂದಿದ್ದರು. ಸುಮ್ಮನೆ ಒಂದು ವೀಡಿಯೋ ಮಾಡಿದೆ. ಇನ್ನು ಇವರು ನಮ್ಮ ಅದೇ ಹೇಳಿದ್ನಲ್ಲ ನಮ್ಮ ಭಟ್ರು, ಇವರು ವ್ಲಾಗ್ ಬಗ್ಗೆನೇ ಮಾತಾಡಿಕೊಂಡು ಎಲ್ಲರೂ ರೇಗಿಸ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ.
ಏ ಯೂಟ್ಯೂಬರ್ ಇನ್ಫ್ಲೂಯೆನ್ಸರ್ ಕಣ, ಇನ್ಫ್ಲೂಯೆನ್ಸರ್. ಇನ್ಫ್ಲೂಯೆನ್ಸರ್ ಅಂದ್ರೆ ವ್ಲಾಗರ್ ಅಂತ.
ಬಾಯ್ ಮಾಡು ದೊಡ್ಡಪ್ಪ ನೀನು, ಬಾಯ್ ಬಾಯ್ ಏನು. ಹ್ಞೂ, ಇದೇನು ಇಷ್ಟೊಂದ್ಸಲ?
ಹೊಡಿತಾ ಹೊಡಿತಾ. ನಾನು ಏನೋ ಪೆಟ್ರೋಲ್ ಹಾಕ್ತಾನೆ.
ಎಲ್ಲರೂ ಊಟ ಮಾಡೋಕ್ಕೆ ಅಂತ ಹೋದರು. ನಾನು ಸುಮ್ಮನೆ ಕೂತಿದ್ನಲ್ಲ, ನಾನು ಏನಾದರೂ ಬಡ್ಸೋಣ ಅಂತ ಹೋದೆ. ಎಲ್ಲರೂ ವೀಡಿಯೋಗೋಸ್ಕರ ಮಾಡ್ಕೊಳ್ತಾ ಇದೆಯಾ, ಇಲ್ಲ ಅಂದರೆ ಮಾಡ್ತಿದ್ದ ನೀನು ಈ ಕೆಲಸನೆಲ್ಲ ಅಂತಿದ್ರು. ನಾನು ಆ ಥರ ಏನಿಲ್ಲ ಅಂದ್ಬಿಟ್ಟು ನಾನೇ ಸ್ವಲ್ಪ ಉಪ್ಪಿನಕಾಯಿನ ಏನೋ ಹಾಕ್ತಾಯಿದ್ದೆ. ನೀವೆಲ್ಲ ಬಡಿಸ್ಬಿಟ್ಟು ಹೋಗಿ, ನಾನು ಪಾತ್ರೆನ ನಾನೇ ತೊಳಿತೀನಿ ಅಂತ ಹೇಳಿ ಎಲ್ಲರಿಗೂ ರೇಗಿಸ್ತಾ ಇದ್ದೆ. ಈಗ ನಮ್ಮ ಅಣ್ಣ ನೋಡಿ, ಅವ್ನು ವೀಡಿಯೋ ಮಾಡಿಲ್ಲ ಅಂದ್ಬಿಟ್ಟು ಇವನು ಬೇಜಾರು ಮಾಡ್ಕೊಳ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ತಿರುಗು ತಿರುಗು ಅಂತ ಹೇಳ್ತಿದ್ದೆ. ಇವಾಗ ತಿರ್ಕೊಂಡ. ಇನ್ನು ಇವನು ಗೊತ್ತಿರ್ಬೋದು, ಫುಲ್ಲು ನಾಚಿಕೆ ಸ್ವಭಾವದವನು. ಬಟ್ ಏನೋ ಗೊತ್ತಿಲ್ಲ, ಇವನೇ ಇವತ್ತು ವೀಡಿಯೋ ಮಾಡು ವೀಡಿಯೋ ಮಾಡು ಅಂತ ಅಂತ ಇದ್ದ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡಿದೆ. ಹಾಯ್ ಮಾಡು ಅಂದರೂ ಮಾಡಲ್ಲ, ಫುಲ್ ನಾಚ್ಕೊಳ್ತಾ ಇದ್ದ. ಇನ್ನು ನಾವು ಆವಾಗಲೇ ಹೇಳಿದ್ನಲ್ಲ ಏನೇನು ಅಡುಗೆ ಮಾಡಿದ್ರು ಅಂತ, ನೋಡ್ತಾ ಇರ್ಬೋದು ಏನೆಲ್ಲ ಅಡುಗೆ ಮಾಡಿದ್ದೀವಿ ಅಂತ. ಬಟ್ ಎಲ್ಲ ಸಖತ್ತಾಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಸಾಂಬಾರು ಈಗಲೂ ಕೂಡ ನನ್ನ ಬಾಯಲ್ಲಿ ಟೇಸ್ಟ್ ಹಾಗೇ ಇದೆ ಸಾಂಬಾರ್ದು, ತುಂಬಾ ಸಖತ್ತಾಗಿತ್ತು ಸಾಂಬಾರು ಮಾತ್ರ. ಇನ್ನು ಇವರಿಬ್ಬರು ತರಲೆಗಳು ವಾಪಸ್ ಹೋಗ್ತಾಯಿದ್ರು, ಇರು ಅಂದರೂ ಇರ್ತಿರ್ಲಿಲ್ಲ, ಕಾಲೇಜ್ ಇದೆ ಅಂದ್ಬಿಟ್ಟು ಇಬ್ಬರು ವಾಪಸ್ಸು ಊರಿಗೆ ಹೋಗ್ತಾಯಿದ್ರು. ಆಗ ನಮ್ಮ ಆಂಟಿಯವರಿಬ್ಬರಿಗೂ ಏನು ಕೂದಲು ಈ ರೀತಿ ಬೆಳೆಸ್ಕೊಂಡಿದ್ದೀರಲ್ಲ, ಫುಲ್ ಕಟ್ ಮಾಡಿ ಹಾಗೆ ಹೀಗೆ ಅಂತ ಫುಲ್ ರೇಗಿಸ್ತಿದ್ರು. ಇನ್ನು ಇವನು ಗೊತ್ತಿರ್ಬೋದು, ಈ ಕಡೆ ನಿಂತಿದ್ದಾನಲ್ಲ ವೈಟ್ ಶರ್ಟ್, ಅವನ ಹೆಸರು ಚಂದು ಅಂತ, ಫುಲ್ ಕಾಮಿಡಿ ಆಂಟಿಗೆ ರೇಗಿಸ್ತಾ ಇದ್ದ. ಆಂಟಿ ಅಂದರೆ ಗೊತ್ತಿರ್ಬೋದಲ್ವ, ನಮ್ಮ ಚಿಕ್ಕಮ್ಮನೇ, ನಮ್ಮ ಮಮ್ಮಿದು ತಂಗಿಯವರು.
ಚೆನ್ನಾಗಿ ಅನ್ನ ನುಂಗು, ಹಿಟ್ಟು ನುಂಗು ಇಷ್ಟ. ನಿನ್ ಕೂದ್ಲಾಳಾಗ ಹೋಗು, ಒಂಚೂರು ಚೆನ್ನಾಗಿರೋ ಕೂದಲು.
ಮುನೇಶ್ವರನ್ ಗುಡಿ ಕಣಂಟಿ.
ದೇವರು ಹುಟ್ಟಿದೆಯಾ?
ಮುನೇಶ್ವರ ಇದು ಗುಡಿ.
ಮುನೇಶ್ವರ ಅಂದ್ರೆ ಅದು ದೇವರಿದ್ದ.
ವಾ ಮುನೇಶ್ವರ.
ನೋಡುಗ ಬೇ.
ಮುನೇಶ್ವರ.
ನಿನ್ ಕಾಲೇಜ್.
ಗಣಪತಿ ಹೋಮನೂ ಕೂಡ ಮುಗೀತು. ಒಂದು 12 ಗಂಟೆ 12:30 ಅಷ್ಟರೊಳಗಡೆ ಪೂಜೆ ಎಲ್ಲ ಆಗಿತ್ತು. ಇನ್ನು ಇಲ್ಲಿ ಒಂದು ವೀಡಿಯೋ ಮಾಡಿಕೊಂಡೆ, ವೀಡಿಯೋನೇ ಮಾಡಿರಲಿಲ್ಲ ನಾನು, ಹೋಗಿ ಅಲ್ಲಿ ಕೂತ್ಬಿಟ್ಟಿದ್ದೆ. ಸೊ ಒಂದು ವೀಡಿಯೋ ಕೂಡ ಮಾಡಿದೆ. ಇವಾಗ ಎಲ್ಲ ನಮ್ಮ ಮನೇಲಿ ಹೋಮ ಎಲ್ಲ ಆಗಿ ನಮ್ಮ ಮಾವವರು ಪ್ರಸಾದ ತಿಂತೈತೆ. ಸೊ ಇದಿಷ್ಟು ನನ್ನ ಪುಟ್ಟ ವ್ಲಾಗು. ಈ ವ್ಲಾಗಲ್ಲಿ ಗಣಪತಿ ಹೋಮ ಹಾಗೆ ನಮ್ಮ ಮನೆ, ನಮ್ಮ ಫ್ಯಾಮಿಲಿನೆಲ್ಲ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಕೇಳಿ. ಬಾಯ್.